ಶಿವಕುಮಾರ
ಅಯ್ಯೋ
ಯಪ್ಪ, ಹಾರ್ಟ್ ಅಟ್ಯಾಕೆ. ಈಗ ನಾಟಕ ಎಲ್ಲ ಬಿಟ್ಬಿಟ್ಟು ನನ್ನ ಗಾಡಿ ಓಡಿಸ್ಕೊಡ್ ತಗೋ, ಅಟ್ಲೀಸ್ಟ್ ತೊಳೆಯಕ್ಕೆ. ಹ್ಞೂ, ಕಶ್ಯಪ ಬ್ರಹ್ಮ ನಮಗ. ಆಚೆ ಕ್ಲೀನಿಂಗ್ ಈಗ
ಸ್ವತಃ ಮೇಲ್ಗಡೆ ಮನೆಯವ್ರ ಗಾಡಿ ಎಲ್ಲ ನಾವೇ ಆಚೆಗೆ ಹಾಕಿ.
ನಾನೇ ವಾಶ್ ಮಾಡಿದ್ದು
ಸುಳ್ಳು guys.
ಅಂತ ಅನ್ಕೋಬೇಡಿ. ಇಲ್ಲೊಂದು ದೇವಸ್ಥಾನನೇ ಸೆಟಪ್ ಮಾಡ್ಬಿಡೋರೆ ದೇವಸ್ ದೇವ್ರ ಮನೆ ಐಟಮ್ಗೆ. ಮಾ ಬೇಕಾ ರಿಲಯನ್ಸ್ ಪ್ರಸಾದ. ಚೆಕ್ಕಿಂಗ್ ಆಫೀಸರ್ ನಮ್ಮ ಜೊತೆ ಕರ್ಕೊಬಂದಿದ್ದೀವಿ ನೋಡಿ, ನೀಟಾಗಿ ಚೆಕ್ ಮಾಡ್ತಾಳೆ ಒಂದೊಂದು ಒಂದೊಂದು ಪೈಸನೂ. Friends
Hi hello guys, welcome back.
welcome back to Saga Stories YouTube channel.
And ಇದಾಗಿರುತ್ತೆ ನಮ್ಮ ಆಯುಧ ಪೂಜೆ preparations Vlog.
Preparation vlog. ಪ್ರಿಪ್ರೇಷನಲ್ಲಿ ಈಗೆಲ್ಲ ತೋರ್ಸೋಕ್ಕಾಗಿಲ್ಲ, because ನಾವೇ ಪ್ರಿಪೇರ್ ಮಾಡಬೇಕಲ್ಲ, ವೀಡಿಯೋನೂ ಮಾಡೋಕ್ಕಾಗಲ್ಲ.
ಸಚಿನ್ ಅಲ್ಲ, ನಾನು ನಾನು ನಾನು
ಅವಳೆ ಅವಳೆ ಮನೆಯೆಲ್ಲ ಬೆಳಗ್ಗೆಯಿಂದ ಸಾರಿಸಿ ಗುಡಿಸಿ ತೊಪ್ಪೆ ಸಗಣಿ ಹಾಕಿ ಎಲ್ಲ ಸಾರಿಸ್ಬಿಟ್ಟವಳೆ.
ನಿನ್ನೆಯಿಂದ ಮಾಡಿದೀವಿ.
ಅಲ್ಲ, ತೊಪ್ಪೆ ಹಾಕಿ ಸಾರ್ಸಿದ್ಯಮ್ಮ?
ತಪ್ಪ ಇಲ್ಲ ಇಲ್ಲ, ಟೈಲ್ಸ್ ಹಾಕೊಟ್ಟವ್ರೆ ಒಂದವರು.
ನಿನ್ನೆಯಿಂದ ಮಾಡ್ತಾನೆ ಇದ್ದಾಳೆ ಮನೆ ಕ್ಲೀನು. ನಾನು ಸ್ವಲ್ಪ ಹಳ್ಳಿ ಸೇವೆ ಮಾಡ್ತಾಯಿದ್ದೀನಿ ಅಷ್ಟೇ, ಮಧ್ಯ ಮಧ್ಯ ಫುಲ್ಲು ಎಲ್ಲ ಅವಳಿಗೆ ಡೀಪ್ ಕ್ಲೀನ್ ಮಾಡ್ತಾಯಿದ್ದು ಮನೆ. ಸೊ ಕ್ಲೀನಿಂಗ್ ಆಲ್ಮೋಸ್ಟ್ ಮುಗ್ದಿದೆ. ಆ್ಯಂಡ್ ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದು ಪರ್ಚೇಸ್ ಮಾಡೋಕ್ಕೆ.
ಹ್ಮ್ ಸ್ವಲ್ಪ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಕ್ಕೆ ನಾವು ಇಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ.
ಸೊ ಇವಾಗ ಸ್ವಲ್ಪ ಫ್ರೀ ಆದ್ವಿ ವಿಡಿಯೋ ಮಾಡೋಕ್ಕೆ. ಬೆಳಗ್ಗೆ ನಾನು ಬ್ಯುಸಿ ಇದ್ದೆ, ಅವಳು ಫುಲ್ ಬ್ಯುಸಿ ಇದ್ಲು.
ಇಲ್ಲಿ ಮುಗಿಸ್ಕೊಂಡು ಹೋದ್ಮೇಲೆ ಆಕ್ಚುಯಲ್ ಕೆಲಸ ಇದೆ, ಅದು ಮಾಡಬೇಕು.
ಕೆಲಸ ಇದೆ, ಇನ್ನೂ ಪ್ರಿಪ್ರೇಷನ್ ಮುಗ್ದಿಲ್ಲ ಗೈಸ್, ಇನ್ನೂ ಕೆಲಸಗಳಿದೆ.
ಇವತ್ತು ನೈಟ್ ತನಕ ಇರುತ್ತೆ.
ಸೊ ಬನ್ನಿ, ನಮ್ಮ ಪ್ರಿಪ್ರೇಷನ್ ಹೆಂಗಿರುತ್ತೆ ನೋಡೋಣ. ಆ್ಯಂಡ್ ಸಾಗಾ ಸ್ಟೋರೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಮಗೂ ಸಪೋರ್ಟ್ ಮಾಡಿ ಗೈಸ್.
ನಮ್ಮ ಆನಿವರ್ಸರಿ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಫಾಲೋವರ್ಸ್ ಆಗಲಿ.
ಸಬ್ಸ್ಕ್ರೈಬರ್ಸ್ ಆಗೋ ಥರ ಮಾಡಿ ಗೈಸ್.
ಹ್ಮ್
ಇನ್ನು ಆ್ಯನಿವರ್ಸರಿ ಎಷ್ಟಮ್ಮ?
ಎಷ್ಟು ನನ್ನ ಆನಿವರ್ಸರಿ ಯಾವತ್ತು?
ಇನ್ನು one and half month, one and half month ಇದೆ.
ನಮ್ಮ ಆನಿವರ್ಸರಿ ಯಾವತ್ತು?
ಅದೆಲ್ಲ ಹೇಳಂಗಿಲ್ಲ ಗೈಸ್. November seventeenth. ಹಬ್ಬಕ್ಕೆ ರಿಲಯನ್ಸ್ ಮಾರ್ಟ್ ಫುಲ್ ಕಂಗೊಳಿಸ್ತಾ ಇದೆ. ಟ್ರಾಲಿ ತೊಗೊಂಡಿದ್ದೀವಿ. ಆ್ಯಂಡ್ ನಾವೇನಾದರೂ ಶಾಪಿಂಗ್ ಬೇಕು ಅಂದರೆ, ಮಾಡಬೇಕು ಅಂದರೆ ಇಲ್ಲಿಗೆ ಬರೋದು ರಿಲಯನ್ಸ್ ಮಾರ್ಟ್ಗೆ. ಗ್ರೋಸರಿ ಎಲ್ಲ ಡಿ ಮಾರ್ಟ್ ಇಲ್ಲ ನಮ್ಮ ಹತ್ರ. ಏನದು
ಡ್ರೈ ಫ್ರೂಟ್ಸ್ gift ಕೊಡೋದು ದಸರಾ ಅಲ್ವಾ, ದಸರಾ ದೀಪಾವಳಿಗೆಲ್ಲ ಗಿಫ್ಟ್ ಹ್ಯಾಂಪರ್.
ಡ್ರೈ ಫ್ರೂಟ್ಸ್ ಗಿಫ್ಟ್ ಕೊಡೋದು, ಹ್ಯಾಂಪರ್ಸು. ಹ್ಞೂ, ನಮಗೆ ಯಾರು ಕೊಡಬೇಕು ಇವಾಗ ಅಷ್ಟೇ. ಓ ಫುಲ್ ಸ್ವೀಟ್ ಅದಕ್ಕೆ ಜೋಡಿಸ್ಬಿಟ್ಟಾರಮ್ಮ ಇಲ್ಲಿ.
ಇಲ್ಲಿ buy one get one ಸೋಂಪಾ ಪುಡಿ ಮಾತ್ರ ಗೈಸ್.
Buy one get one free.
ಲಾಸ್ಟ್ ಟೈಮ್ ಈ ಟೈಮಲ್ಲಿ ನಾವು ಸಖತ್ತಾಗಿ ಶಾಪಿಂಗ್ ಮಾಡಿದ್ವಿ ಗೋಲ್ಡ್ ಶಾಪಲ್ಲಿ
Gold ಗೋಲ್ಡ್ ಪರ್ಚೇಸ್ ಮಾಡ್ತಾಯಿದ್ವಿ.
ತಗೊಂಡಿದ್ವಿ. ಗೋಲ್ಡ್ ಶಾಪ್ ಅವ್ರು ಎಲ್ಲರೂ ಕೊಡೋದು ಸೋಂಪಾ ಪುಡಿನೇ. ಆ್ಯಂಡ್ ನಮಗೂ ಸೋಂಪಾ ಪುಡಿ ಎರಡು ಬಾಕ್ಸ್ ಕೊಟ್ಟಿದ್ರು. ಸೋಂಪಾ ಪುಡಿ ಎಷ್ಟು ತಿನ್ನೋಣ ಗೈಸ್, ಎಲ್ಲರೂ ಅದೇ ಕೊಡ್ತಾರೆ.
ಸೊ ಸುಮ್ಮನೆ ನೋಡೋದು ಅಂದರೂ ಲಿಸ್ಟ್ ಮಾಡ್ಕೊ ಬಂದಿರ್ತಾಳೆ ಏನು ತಗೋಬೇಕು ಅಂತ, ಏನಿಲ್ಲ ಮನೇಲಿ ಅಂತ.
ಟೇಬಲ್ ಕ್ಲಾತ್ಸ್ ಬಂದಿದ್ಯಾ ಅಂತ ನೋಡಕ್ ಬಂದಿದ್ದು. ಆಮೇಲೆ ಪಿಲ್ಲೋ ಕವರ್
ನಾನು ಅದೇ ಅಂದ್ಕೊಂಡೆ, ಟೇಬಲ್ ಕ್ಲೋತ್ ಬೇಕು, ನಮ್ಮ ಮನೇಲಿ ಒಂದೇ ಇರೋದು. ಇನ್ನೊಂದು ಟೇಬಲ್ ಕ್ಲೋತ್ ಹುಡುಕ್ತಾ ಇದ್ದೀವಿ, ಸಿಗ್ತಾಯಿಲ್ಲ. ಟಿಪಾಯ್ ಕ್ಲೇ ಬೇಕಾಗಿತ್ತು ಗೈಸ್, ಟಿಪಾಯ್ಗೆ ಕವರಿಂಗ್ ಕ್ಲೋತ್. ಆ್ಯಂಡ್ ನಾವು ಈ ಕಲರ್ ಈ ಥರ ಡಿಸೈನಲ್ಲಿ ಏನು ಪಿಲ್ಲೋ ಕವರ್ ಚೂಸ್ ಮಾಡಿದ್ವಿ ಗೈಸ್ ನಮ್ಮ ಸೋಫಾಗೆ. ಈ ಕಲರ್ ಸೋಫಾ ಮಾಡಿಸ್ಬೇಕು ಅಂತ ಆಸೆ ಇತ್ತು, ಬಟ್ ಮನೆಗೆ ತುಂಬ ಡಾರ್ಕ್ ಆಗಿಬಿಡುತ್ತೆ ಅಂತ ಚೂಸ್ ಮಾಡಿರಲಿಲ್ಲ. ಅಟ್ಲೀಸ್ಟ್ ಸೋಫಾ ಕವರ್ ಈ ಕಲರ್ ತಗೊಳ್ಳೋಣ ಅಂತ ತಗೋತಾ ಇದೀವಿ. ನೋಡೋಣ ಹಾಕಿದ್ಮೇಲೆ ಹೆಂಗೆ ಕಾಣುತ್ತೆ ಅಂತ. ಬಂದು ಆಲ್ಮೋಸ್ಟ್ ಇಪ್ಪತ್ತು ನಿಮಿಷ ಆಯ್ತು ಗೈಸ್. ಇವಾಗ ಸೆಟ ಸೆಕೆಂಡ್ ಐಟಮ್ ಒಂದು ಬಲ್ಬ್ ಬೇಕಿತ್ತು ಮನೆಗೆ ತೊಗೊಂಡಿದ್ದೀವಿ ಅಷ್ಟೇ.
ಚೆನ್ನಾಯ್ತಾ?
ಅಪ್ಡೇಟ್ ಗೊತ್ತಿಲ್ಲ, ನೈನ್ ಮ್ಯಾಟ್ ತೊಗೊಂಡಿದ್ದೀನಿ.
ಇನ್ನೂ ಏನು ತೊಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, Full searching. Third item ತೊಗೊಂಡಿದ್ದೀವಿ, ಮೆಸ್ವಾಕ್. ಖಾಲಿ ಆಗಿಬಿಟ್ಟಿತ್ತು ನಾವು ಯೂಸ್ ಮಾಡೋ ಟೂತ್ಪೇಸ್ಟ್ ಇದು. ಫ್ಯಾಮಿಲಿ ಪ್ಯಾಕ್ ತೊಗೊಂಡಿದ್ದೀವಿ.
ಸುಮ್ಮನೆ ಬಂದರು ಏನಾರು ತಗೊಂಡು ಒಂದು ಒಂದೂವರೆ ಸಾವಿರ ಬಿಲ್ ಮಾಡ್ಬಿಟ್ಟು ಹೋಯ್ತೀವಿ.
ಏ ಜಾಸ್ತಿನೇ ಆಗುತ್ತೆ ಈ ಸಲ,
ಹಾಂ, ಈ ಸತಿ ಜಾಸ್ತಿ ಆಗುತ್ತೆ.
ನಮಗೇನು ಜಾಸ್ತಿ ಅವಶ್ಯಕತೆ ಇಲ್ಲ, ಬಟ್ ನೋಡೋಣ ಈ ಸಲ.
ಈ ಸತಿ ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಬೇಕು.
That is the major product ಈ ಸಲ ತ ಬಿಲ್ ಆಗೋದು.
ಹಾಂ,
ನೋಡೋಣ ಎಷ್ಟು ಬಿಲ್ ಆಗುತ್ತೆ ಅಂತ ಕೊನೆಯಲ್ಲಿ ತೋರಿಸ್ತೀವಿ. ಇಲ್ಲಿ ಒಂದು ದೇವಸ್ಥಾನನೇ ಸೆಟಪ್ ಮಾಡಿಬಿಡೋರೆ ದೇವಸ್ ದೇವ್ರ ಮನೆ ಐಟಮ್ಗೆ. ಗಂಟೆನಾದ ಫುಲ್ಲು ಫುಲ್ ಟೆಂಪಲ್ ವೈಬ್ಸ್. ನೋಡಿದ ತಕ್ಷಣ ತಗೋಬೇಕು, ಏಯ್ ದೇವ್ರ ಪೂಜೆ ಮಾಡಬೇಕು ಅಂತ. ಏನೋ ಬೇಡವಾ ದೇವ್ರ ಮನೆ ಐಟಮ್ಸ್?
ಬೇಡ ಇದೆ.
ಹ್ಞೂ ಓಕೆ.
ಲಾಸ್ಟ್ ಟೈಮ್ ಬಂದಾಗ ತಗೊಂಡಿದ್ದೆ.
ನಮಗೆ ಒಂದು ಪೊರ್ಕೆ ಬೇಕಿತ್ತು ಗೈಸ್, ನೆನ್ನೆ ಎಲ್ಲೋ ಹೋಗಿದ್ವಿ, ಅಲ್ಲೇ ತಗೊಬಿಟ್ವಿ. ಇಲ್ಲಾಂದರೆ ಅದು ಇಲ್ಲಿ ತಗೋಬೇಕಾಗಿತ್ತು ಅಲ್ಲಮ್ಮ?
ಹ್ಞೂ,
Okay okay, thank you thank you thank you. Here comes the main thing. ತೊಗೊಂಡು ಎಷ್ಟು ತಿಂಗಳಾಯ್ತಮ್ಮ? ಒಂದು ಏಳು ತಿಂಗಳಾಗಿತ್ತು ಅನ್ಸುತ್ತೆ, ಖಾಲಿ ಆಯಿತು.
ಮದುವೆ ಆಗಿ ಬಂದಾಗ ತಗೊಂಡಿದ್ದು.
ಸೊ ಇವಾಗ ನಮಗೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಬೇಕಿತ್ತು, ತೊಗೋತಾ ಇದ್ದೀವಿ.
ಹ್ಞೂ, ಎಕ್ಸೆಲ್ ತಗೋತಾ ಇದ್ದೀವಿ.
ಸರ್ಫ್ ಎಕ್ಸೆಲ್ ಚೂಸ್ ಮಾಡಿದ್ದೀವಿ. ಫೋರ್ ಲೀಟರ್ ಅಲ್ಲಮ್ಮ?
ಹ್ಞೂ, ಫೋರ್
Four litre guys, five thirty six rupees
ಇದನ್ನು ಒಂದು ಸಿಕ್ಸ್ ಸೆವೆನ್ ಏಯ್ಟ್ ಮಂತ್ಸ್
ಬರುತ್ತೆ ಆರಾಮ್ಸೆ. ನಾಲ್ಕು ಐಟಮ್ ಆಯಿತು ಗೈಸ್. ನಾಲ್ಕಲ್ಲ, ಇನ್ನೊಂದು ಎರಡು ತಗೊಂಡಿದ್ದೀವಿ, ತೋರಿಸ್ತಿಲ್ಲ. ಇದು ಕಮೋಡ್ನ ಫ್ಲಶ್ ಮ್ಯಾಟಿಕ್.
ಹ್ಞೂ, ಏ ಇದೆಲ್ಲ not healthy ನಡಿ ಒಂದೇ.
ಏ ಏ ಕಳ್ಳಿ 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 ಗೈಸ್. ಮ್ಯಾಗಿ ಅಂದರೆ ಇಷ್ಟ, ಬಟ್ not healthy ಅಂತ ಅಷ್ಟಾಗಿ ತಗೊಳ್ಳಲ್ಲ. ಇವತ್ತು ಕೆಲಸ ಮಾಡಿ ಸುಸ್ತಾಗಿಲ್ಲ, ಅದಕ್ಕೆ ತಗೋತೀನಿ ಅಂತ ತಗೋತಾ ಇದ್ದಾಳೆ.
ಹ್ಞೂ,
ಸಂಜೆ ಸ್ನ್ಯಾಕ್ಸ್ ಪರ್ಮಿಷನ್ ಕೊಟ್ಟಿದ್ದೀನಿ ನಾನು.
ಇಪ್ಪಿ ತಗೊಳ್ಳ, ಇದು ತಗೊಳ್ಳ, ಇಪ್ಪಿ ತಗೊಳ್ಳ, ಇದು ತಗೋ.
ಹಾಂ ಹಾಂ ಪಪ್ಪಿ ತಗೋ. ಗೈಸ್ ಬಂದ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯಿತು. ಇವಾಗ ಬೇಳೆ ಐಟಮ್ ಬಂದಿದ್ದಾಳೆ, ತೊಗರಿಬೇಳೆ, ಕಡಲೆಬೇಳೆ. ಮಾ ಬೇಕಾ ರಿಲಯನ್ಸ್ ಪ್ರಸಾದ?
ಯಾವುದೋ ರೀಲ್ ನೋಡ್ಬಿಟ್ಟಾಗ ಗೈಸ್ ಇವತ್ತು ಮಾಡಬೇಕು ಅಂತ.
ಇನ್ಸ್ಟೆಂಟ್ ರೀಲ್ ಪ್ರಸಾದ ಅಂತ ಕಣ್ಣನ ಮಗ ನೋಡಿ. ನಾನು ಬೆಲ್ಲ ಮತ್ತು ಅವಲಕ್ಕಿ ಎತ್ಕೊಂಡಿದ್ದೀನಿ.
ಇನ್ನೊಂದಿನ ಹಾಕಿದ್ರಲ್ಲ ಅವರು
ಕಡಲೆ, ಇದು ಕಡಲೆ ತಾನೆ?
ಅಲ್ಲೇ.
ಹ್ಞೂ, ಪ್ರಸಾದ.
ಹ್ಞೂ, ನೋಡಿದವ್ರು ಮುಗಿತಾರ ಮೇಲೆ ಆಚೆ ಕಡೆ ಹೋಗ್ಬೇಕಾದ್ರೆ ಕಟ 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 ಆಗ್ತಾ ಇರ್ಲಿಲ್ಲ, ಕಟ ಕಟ ಅಂತ ಇದೀನಿ.
ಹ್ಞೂ ಚೆನ್ನಾಗಿದೆ, ಟ್ರೈ ಮಾಡಿ, ನಿಜ ಚೆನ್ನಾಗಿದೆ. ಮಾ ಸನ್ಫ್ಲವರ್ ಆಯಿಲ್ ತೊಗೋತಾ ಇದೀವಿ. ಇಲ್ಲಿ ಆಫರ್ ನಡೀತಾ ಇದೆ. ಟೂ ಲೀಟ್ರ್ ಪ್ಯಾಕ್ ತೊಗೊಂಡ್ರೆ ಒಂದು ಕೆ ಜಿ ಆನಿಯನ್ ಫ್ರೀ ಅಂತೆ.
ಆನಿಯನ್ ಪಡ್ಸ ಆಗ್ಬಿಟ್ಟವೆ.
ಅಂತೆ ಅಂತ ಅಷ್ಟೇನು ಕ್ವಾಲಿಟಿ ಇರಲ್ಲ, ಆಫ್ ಖಾಲಿ ಆಗಲಿ ಅಂತ ಆಫರಲ್ಲಿ ಕೊಟ್ಟಿದ್ದಾರೆ.
ಹ್ಞೂ,
ಅದಕ್ಕೆ ನಾವು ಟೂ ಲೀಟ್ರ್ ತೊಗೊಂಡಿದ್ದೀವಿ. ಪ್ರಸಾದ ಮಾತ್ರ ನಿಜವಾಗ್ಲೂ ಸಕ್ಕತ್ತಾಗಿದ್ದು guys. And next mix dry fruit ತೊಗೊಂಡಿದ್ದೀವಿ ಎರಡು ಪ್ಯಾಕು. ಇವಾಗೇನೋ ಚೇರ್ನ ತೊಗೋತೀನಿ ಅಂತ ನೋಡ್ತಾ ಇದ್ದಾಳೆ. ಏನಮ್ಮ ಇದು ಬಾಯ್ ಗರ್ಲ್ ಅಂತನಾ? ಕಲರ್ಸು ಎರಡೇ ಕಲರ್ ಇರೋದು.
ಬ್ರೌನ್ ತಗೊಳ್ಳೋಣ.
ಅಯ್ಯಪ್ಪ, ಸಿಕ್ತಾ?
ಬೆಸ್ಟ್ ಚೇರ್ ಇದು.
ನಮ್ಮ ಮನೇಲಿ ಇದೆ ಇದು.
ಸಿಕ್ತೆ. ಹ್ಞೂ, ಅದೇ ಕಲರ್, ಮೋಸ್ಟ್ ಪಾಪ್ಯುಲರ್ ಕಲರ್ ಚೇರ್ಸಲ್ಲಿ ಈ ಚೇರ್ ತಗೋತಾ ಇದ್ದೀವಿ. One more item, Nivea body lotion ಖಾಲಿಯಾಗಿತ್ತು. Much needed ನಮ್ಮ ಪ್ರಾಡಕ್ಟ್ ನಮ್ಮ ಮನೇಲಿ ಖಾಲಿಯಾಗಿತ್ತು, ಬೇಗ ತೊಗೊಂಡಿದ್ದೀವಿ. ಮುಗಿದಮ್ಮ ಪಕ್ಕಾ?
ಹ್ಮ್
ನೀನು ಲಿಸ್ಟ್ ತೋರಿಸು,
ನನ್ನ ಲಿಸ್ಟು ಅದು ಅದ್ರಲ್ಲಿ ಅರ್ಧ ಲಿಸ್ಟ್ ತಂದೇ ಬಿಟ್ಟಿದೀವಿ ಗೈಸ್. ಮಾರ್ಟಿಗೆ ಬರ್ಬೇಕಂತ ಅನ್ಕೊಂಡು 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 ಒಂದೂವರೆ ತಿಂಗಳಾಯ್ತು. ಹುಷಾರ್ ತಪ್ಪಿದ್ವಿ, ಅದು ಇದು ಊರಿಗೆ ಹೋದ್ವಿ, ಎಲ್ಲ ಆಯ್ತು. ಸೊ ಇವಾಗ ಬಂದಿದ್ದೀವಿ. ಮದ್ ಮಧ್ಯೆ ಒಂದೊಂದು ಐಟಮ್ ಅವಾಗ ಅವಾಗೆ ತರ್ಸ್ಕೊಂಡ್ಬಿಟ್ಟಿದೀವಿ.
ಲಿಸ್ಟ್ ತೋರಿಸು.
ಪುಟಾಣಿ ಲಿಸ್ಟ್ ಅದ್ರಲ್ಲಿ ಬರ್ದಿರೋದೇ ಒಂದ್ ಎಂಟು ಐಟಮ್.
ಗಗನ ಏನೋ ಮರ್ತ್ಕೊಬಿಡ್ತೀನಿ ಅಂತ ಲಿಸ್ಟ್ ಮಾಡ್ಕೊಂಡಿರ್ತಾಳೆ. ಕೊನೆಗೂ ಶಾಪಿಂಗ್ ಮುಗ್ದಿದೆ ಗೈಸ್. ಇವಾಗ ಬಿಲ್ಲಿಂಗ್ ಕೌಂಟರ್ ಹತ್ರ ಬಂದಿದ್ದೀವಿ. ಕ್ರೌಡ್ ಇದ್ದಾರೆ. ನೆಕ್ಸ್ಟು ನಮ್ಮದೇನವ, ಅವ್ರದ್ದು ಆದಮೇಲೆ ನಮ್ಮದು. ಜನ ಇದ್ದರೂ ಸ್ವಲ್ಪ ಖಾಲಿಯಾಗಿದ್ದಾರೆ, ಆ ಕಡೆ ಇನ್ನೂ ಇದ್ದಾರೆ. ನಾವು ಬಿಲ್ಲಿಗೆ ಹಾಕ್ಸ್ಕೊಂಡು ಹೋದರೆ ಸಾಕು. ಇವಾಗ ಚೆಕ್ಕಿಂಗ್ ಆಫೀಸರ್ ನಮ್ಮ ಜೊತೆ ಕರ್ಕೊಂಬಂದಿದ್ದೀವಿ ನೋಡಿ, ನೀಟಾಗಿ ಚೆಕ್ ಮಾಡ್ತಾಳೆ ಒಂದೊಂದು ಒಂದೊಂದು ಪೈಸನೂ ಮಿಸ್ಸಾಗಿ ಹಾಕ್ಬಿಟ್ಟಿರ್ತಾರೆ ಅಂತ.
ಹ್ಮ್ ಚೆಕ್ ಮಾಡ್ಕೋಬೇಕು.
ಸಿಕ್ ಚೆಕ್ ಮಾಡ್ತೀಯಾ? ಎಷ್ಟು ರೂಪಾಯಿ ಕಮ್ಮಿ ಆಗುತ್ತೆ ಈಗ ಬಿಲ್ಲು? ಒಂದು ರೂಪಾಯಿನೂ ಕಮ್ಮಿ ಆಗಲ್ಲ ತಾನೆ.
ಅಲ್ಲ, ನಾನು ಕ್ವಾಂಟಿಟಿ ಅದಾದ ಹಾಕಿದಾರೆ. ಆಮೇಲೆ ಇದು ನೋಡಿದೆ ಒನ್ ನೈಂಟಿ ನೈನ್ ಯಾಕೆ ಹಾಕಿದ್ದಾರೆ ಅನ್ನೋ ಥರ check.
ಇದು ನೈಂಟಿ ನೈನ್ ರುಪೀಸ್ ಅಂತ ತಗೊಂಡ್ವಿ ಗೈಸ್, ಬಟ್ ಇವಾಗ one ninety nine two hundred rupees. But ನಂಗೆ ಕಲರು ಇಷ್ಟ ಆಯಿತು, ಅದಕ್ಕೆ ತಗೊಳ್ಳೋಣ ಅಂತ ತಗೋಯ್ತಾ ಇದ್ದೀವಿ. ಎಲ್ಲ ಆಯ್ತಮ್ಮ? ಎಷ್ಟಾಯ್ತಮ್ಮ bill?
Two thousand five hundred ಪರ್ಚ, two thousand six hundred and something points ಇತ್ತು, minus ಮಾಡ್ತಿದ್ವಿ.
ಏಯ್ two thousand six hundred six hundred hundred rupees points ಇತ್ತು, ಮೈನಸ್ ಮಾಡಿಸಿ ಎರಡೂವರೆ ಸಾವಿರ ಚಿಲ್ಲರೆಗೆ ಶಾಪಿಂಗ್ ಮಾಡಿದ್ವಿ. ಆಯುಧ ಪೂಜೆಗೆ ಎರಡೂವರೆ ಸಾವಿರ ಶಾಪಿಂಗ್, ಎರಡೂವರೆ ಸಾವಿರ ಪಡ್ತಾ ಗೈಸ್. ತುಂಬ ದಿನ ಆಗಿತ್ತು ಗ್ರೋಸರಿ ಶಾಪ್ ಮಾಡಿ. ನಮಗೇನು ಅಷ್ಟು ಗ್ರೋಸರಿನೂ ಅವಶ್ಯಕತೆ ಇಲ್ಲ, ಇಬ್ಬರಿಗೆ ಎಷ್ಟು ಖಾಲಿ ಆಗುತ್ತೆ.
ಗ್ರೋಸರಿ ಗೈಸ್ ನಮ್ಮ ಮಮ್ಮಿ ಕೊಟ್ಕಳ್ಸಿದಾರೆ ಈಗ. ಉದ್ದಿನ ಬೇಳೆ, ಕಡಲೆಬೇಳೆ, ಕಡಲೆಬೇಳೆ ಇಲ್ಲ, ಉದ್ದಿನ ಬೇಳೆ, ತೊಗರಿ ಬೇಳೆ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಮ್ಮಿ ಕೊಟ್ಕಳ್ಸಿದ್ದಾರೆ.
ಹ್ಞೂ
ಈಗ ಹಬ್ಬ ಆಯ್ತಲ್ಲ, ಸೊ ಎಲ್ಲ ತರ್ಸಿದ್ರು. ಇನ್ನು ಅಮ್ಮ ಊರೆಲ್ಲ ಸ್ವಲ್ಪ ದಿನ ಇರ್ತಾರೆ, ಇಲ್ಲ ಮೈಸೂರಲ್ಲಿ ಸ್ವಲ್ಪ ದಿನ ಇರ್ತಾರೆ, ಇನ್ನು ಸ್ವಲ್ಪ ದಿನ ನಯನಕ್ಕನ್ ಜೊತೆ ಬೆಂಗಳೂರಲ್ಲಿ ಇರ್ತಾರೆ. ಸೊ ಐಟಮ್ಸ್ ಕೊಟ್ ಕಳ್ಸಿದ್ದಾರೆ.
ಕೊಟ್ಟು ಕಳಿಸ್ತಾ ಇರ್ತಾರೆ, ಅಲ್ಲೂ ಕೊಟ್ಟು ಕಳಿಸ್ತಾ ಇರ್ತಾರೆ, ಶೀಟ್ ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ಸೊ ನಮ್ಗೆ ಅಷ್ಟೊಂದು ಅವಶ್ಯಕತೆ ಬರಲ್ಲ, ಸ್ವಲ್ಪ ಸ್ವಲ್ಪನೇ ತಗೋತಾ ಇರ್ತೀವಿ ಅಷ್ಟೇ.
ಹ್ಮ್
With an amazing sunset we are ending this shopping. Shopping ಮುಗೀತು. ಆ್ಯಂಡ್ ಶಾಪಿಂಗ್ ಬ್ಯಾಗ್ ಕೂಡ ತಂದಿದ್ದಾಳೆ Gagana to save more money. <laughs> Shopping bag ಕೊಡ್ತಾರೆ ಹತ್ತು ರೂಪಾಯಿದು, ಅದರಲ್ಲಿ ಏನೂ ಹಾಕೊಳಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಫ್ ಮನಿ. ಸೊ ಅದಕ್ಕೆ ಸೇಫಾಗಿ ತಂದಿದ್ಲು. ಮಾ ಇದನ್ನೇ ಎತ್ಕೊಂಡು ಹೋಗ್ಬಿಡೋಣ, ನಿಂಗೆ ಬೇಜಾರಾದಾಗ ಅದ್ರಲ್ಲಿ ಹಾಕ್ಬಿಟ್ಟು ತೂಗ್ತೀನಿ.
ನಮ್ಗೆ ಇರಕ್ ನಮ್ಗೆ ಇರಕ್ ಜಾಗ ಇಲ್ಲ ಈಗ ಮನೇಲಿ, ಅಷ್ಟು ಐಟಮ್ಸ್ ತುಂಬ್ಕೊಂಡಿದೀವಿ. ಇದು ಬೇರೆ ಇಡ್ಸು ನೀನ್.
ಅಲ್ಲಮ್ಮ, ನಿಂಗೆ ಯಾವ್ದಾದ್ರು ಬೇಜಾರಾದಾಗ ನೀನು ಜಗಳ ಆಡಿದಾಗ ಇದ್ರಲ್ಲಿ ಹಾಕ್ಬಿಟ್ಟು ತೂಗ್ತೀನಿ, ಹಿಂದೆ ಮುಂದೆ ಆಡಿಸ್ತೀನಿ, ಖುಷಿ ಆಗುತ್ತೆ ನಿಂಗೆ.
ಬೇಡ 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 ಬೇಡ, ಅದ್ರ ಬದಲು ಜೋಕಲ್ ತಗೋ.
ಜೋಕಲಿ ಸುಮ್ಮನೆ ಹಾಕೋಲ್ಲಿ ಅದೇನೋ ಆಗ್ತಾ ಇದೆಯಲ್ಲ, ಇದ್ರ ಮೇಲೆ ಕೂತ್ಕೋಬೇಕು ಇನ್ಮೇಲೆ ನೀನು.
ಹ್ಮ್
ಬೇಕೇ ಬೇಕು ಅಂತ ತಗೊಂಡೋಳ ಗೈಸ್. ಏ ನಮ್ಮ ಮನೇಲಿ ಇತ್ತು, I missing it ಅನ್ಕೊಂಡೆಲ್ಲ ತಗೊಂಡೋಳೆ. ಸೋಫಾ ಮೇಲೆ ಕೂತ್ಕೊಂಡಿಲ್ಲ ಇನ್ಮೇಲೆ ನೀನು, ಇದ್ರ ಮೇಲೆ ಕೂತ್ಕೋಬೇಕು. ಓಕೆಯಾ?
ಓಕೆ.
ಶಾಪಿಂಗ್ ಎಲ್ಲ ಮುಗಿಸ್ ಬಂದಮೇಲೆ ಮನೆ ಆಚೆ ಕ್ಲೀನ್ ಮಾಡ್ತೀವಿ. ಮನೆ ಒಳಗಡೆ ಎಲ್ಲ ಕ್ಲೀನಿಂಗ್ ಮುಗ್ದಿದೆ, ಆಚೆ ಕ್ಲೀನಿಂಗ್ ಈಗ.
ಸ್ವತಃ ಮೇಲ್ಗಡೆ ಮನೆಯವ್ರ ಗಾಡಿ ಎಲ್ಲ ನಾವೇ ಆಚೆಗೆ ಹಾಕಿ ಅವರಿಲ್ಲ ಕೀ ಇಸ್ಕೊಂಡು ಒಂದ್ ಮಣ ಇತ್ತು ಗೈಸ್, ಇವಾಗ ತೆಗ್ದಾಕಿದೀವಿ.
ಹ್ಞೂ ಒಂದು ಮಣ ಬರುತ್ತೆ. ಇಲ್ಲಿ ಗ್ಯಾಪ್ ಇರೋದ್ರಿಂದ ಗೇಟ್ ಕೆಳಗಡೆ ಸಿಕ್ಕಾಪಟ್ಟೆ ಎಲೆ ಬರುತ್ತೆ. ಸೊ ಇದನ್ನೆಲ್ಲ <laughs> ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ.
ಇವಾಗ ಗುಡ್ಸಿದ್ರು ನಾಳೆ ಆಗ್ಲೇ ಬಂದ್ಬಿಟ್ಟಿರುತ್ತೆ.
ಜವಾಬ್ದಾರಿ ನಮ್ಮದೇ, ನಾನು ಸ್ವಲ್ಪ ಹೆಲ್ಪ್ ಮಾಡಬೇಕು. ಆ್ಯಂಡ್ ಏ ಥರ ಒಂದು ವಾಶ್ ಹಾಕಿಲ್ಲ ಗೈಸ್, ಕಾರು ವಾಶ್ ಆಗಿದೆ, ನಾನೇ ವಾಶ್ ಮಾಡಿದ್ದು
ಸುಳ್ಳು ಗೈಸ್.
<laughs> ಅಂತ ಅನ್ಕೋಬೇಡಿ. ವಾಶ್ ಮಾಡಿಸಿದ್ದು ಮನೆ ಹತ್ರನೇ ಬಂದು ವಾಶ್ ಮಾಡಿದ್ದು. ಡೋರ್ ಸ್ಟೆಪ್ ವಾಷಿಂಗ್ ಇದೆಯಲ್ಲ, ಅವ್ರನ್ನ ಕರೆಸಿ ವಾಶ್ ಮಾಡಿಸಿದ್ದು, ಚೆನ್ನಾಗಿ ಮಾಡಿಕೊಟ್ರು. ಹೊರಗಡೆ ಎಲ್ಲ ಫುಲ್ ಡಿಮ್ಯಾಂಡು, ಅಲ್ಲೆಲ್ಲ ಕ್ರೌಡ್ ರಶ್ ನಿಂತವ್ರೆ ವಾಷಿಂಗ್ ಶಾಪ್ ಮುಂದೆ. ನಾನು ಹಿಂಗೋ ನೆನ್ನೆನೇ ವಾಶ್ ಮಾಡಿಸ್ಕೊಬಿಟ್ಟಿದ್ದೀನಿ. ಎನ್ಫೀಲ್ಡು ಅವತ್ತೇ ವಾಶ್ ಮಾಡಿಸಿಟ್ಟಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ. ಇದು ವಾಶ್ ಆಗಿ ರೆಡಿ ಇದೆ. ಏ ಥರ ಒಂದು ವಾಶ್ ಮಾಡಿಸ್ಬೇಕು ಗೈಸ್, ಅಷ್ಟೇ. ವಾಶ್ ಮಾಡಿಕೊಂಡ್ರೆ we are ready to do Ayudha Puja. Bye ಹೇಳ್ತೀನಿ. ನಮ್ಮ ಮನೆ ಕಾಂಪೌಂಡ್ ಗಲ್ಲಿ ಕ್ಲೀನ್ ಮಾಡ್ತಾಯಿದ್ವಿ ಗೈಸ್. ಒಂದು ಆಶ್ಚರ್ಯಕರ ಸಂಗತಿ ಗೊತ್ತಾಗಿದೆ. ಅಯ್ಯೋ, ಅದು ಹುಲಿಯಲ್ಲ, ಅದು ಇಲಿ.
ವಾಸನೆ ಇರ್ಲಿಲ್ಲ, ಇವತ್ ಬಂದಿರ್ಬೇಕು.
ಗೊತ್ತಿಲ್ಲ ಗೈಸ್, ಸತ್ತೋಗೈತೆ.
ಬಾಳನು ಕಾಣಿಸ್ತಿರ್ಲಿಲ್ಲ ನನ್ಗೆ, ಎಲ್ಲಿ ನೋಡ್ತಾ ಇದ್ದೆ.
ಇಲಿಗೆ ಬಾಲ ಏಕಿದೆ,
ಎತ್ತಿ ಬಿಸಾಕು.
ಸತ್ತ ಮೇಲೆ ಎತ್ತಿ ಎಸೆಯೋಕಿದೆ ಅಂತ. ಇದು ಯಾವಾಗ ಬಂದು ಸತ್ತೋಯ್ತೋ ಗೊತ್ತಿಲ್ಲ ಗೈಸ್. ಸದ್ಯ ಇವಾಗಲೇ ಗೊತ್ತಾಗೈತೆ, ಇನ್ನೆರಡು ದಿನ ಗೊತ್ತಾಗಿದ್ರೆ ಫುಲ್ ವಾಸನೆ.
ಇಲ್ಲ ಇರ್ಲಿಲ್ಲ, ಗಿಡ ಒಂದೇ ನೋಡಿದ್ದೆ ನಾನು.
ಹ್ಞೂ ಯಾವಾಗಲೂ ಬಂದು ಸತ್ತೋಗೈತೆ ಪಾಪ. ಹಬ್ಬದ ದಿನ ಇದಕ್ಕೆ ಯಾಕೆ ಏನು ಬಂತು ಇದು, ಹಬ್ಬ ಮಾಡಿದೆ ಸತ್ತೋಗೈತಲ್ಲ. ಯಪ್ಪ, ಎರಡು ಗಲ್ಲಿ ಕ್ಲೀನ್ ಮಾಡೋಷ್ಟು ಸಾಕಾಗೋಯ್ತು ಗೈಸ್. ಇವಾಗ ಮೈನ್ ಪಾರ್ಕಿಂಗ್ ಕ್ಲೀನ್ ಮಾಡಬೇಕು. ಎರಡು ಗಲ್ಲಿ ನಾನು ಕ್ಲೀನ್ ಮಾಡಿದ್ದೀನಿ ಕಷ್ಟಪಟ್ಟು. ಆ ಸಂದಿಲಿ ಹೋಗಿ ನುಗ್ಗಿ ನಾನು ಹಿಡಿಯಲ್ಲ ಅಲ್ಲ, ಆ ಸಂದಿಲಿ ನಾನು ಹಿಡಿಯೋದು ಇಲ್ಲ ಅಂದರೂ ಕಷ್ಟಪಟ್ಟು ಕ್ಲೀನ್ ಮಾಡಿದ್ದೀನಿ.
ಸದ್ಯದಿಂದ ಆಗದೇ ಇಲ್ಲ ಬಾಗ್ಲ.
ಇವಾಗ ಇಷ್ಟು ಪಾರ್ಕಿಂಗ್ನ ಗಗನ ಕ್ಲೀನ್ ಮಾಡಬೇಕು, because ನಾನು ಏಥರ್ ವಾಶ್ ಮಾಡಬೇಕು. ಏಥರ್ ಒಂದೇ ವಾಶ್ ಆಗಿಲ್ಲ. ಹಾಂ ಯಪ್ಪ, ಸಾಕಾಗುತ್ತೆ. Cleaning is not easy. ನೀರು ಹಾಕಿದ್ದೀನಿ, ಈಗ ಡವ್ ಶ್ಯಾಂಪು ಹಾಕಿ ತೊಳಿಬೇಕು.
ಡವ್ ಶ್ಯಾಂಪು.
ಇವಾಗ ಶ್ಯಾಂಪು ಹಾಕಿ ಚೆನ್ನಾಗಿ ತಿಕ್ಕಬೇಕು ಗೈಸ್. ಯಪ್ಪ ಸಾಕಾಯಿತು. ನಮ್ಮ ಶಿವಕುಮಾರ ಬತ್ತಿನೇ ಇದ್ದ, ಎಲ್ಲೋ ಪಾರ್ಟಿ ಕಾಣ್ತಾನೇ ಇಲ್ಲ. ಏನೋ ತರ ಕೇಳಿದ್ವಿ ಅವನಿಗೆ, ತರ್ತಾನೆ ಎಲ್ಲೋ ಗೊತ್ತಿಲ್ಲ ಗೈಸ್. ಅಯ್ಯಪ್ಪ, ಕೊನೆಗೂ ತೊಳೆದಾಯ್ತು ಗೈಸ್. ಏತರು ಒರೆಸ್ಬೇಕು ಸ್ವಲ್ಪ ಡ್ರೈ ಆದಮೇಲೆ. ಒಂದೇ ಒಂದು ಗಾಡಿ ತೊಳೆಯೋಕ್ಕೆ ಸುಸ್ತಾಗೈತೆ, ಇನ್ನು ಕಾರು ಎನ್ಫೀಲ್ಡೆಲ್ಲ ಇಟ್ಕೊಬಿಟ್ಟಿದ್ರೆ ಸಾಕಾಗ್ಬಿಡೋದು. ನನ್ನ ಗಗನ ಇವಾಗ ಹೊಸ್ಲಿಗೆ ರೆಡಿ ಮಾಡ್ಕೊತಾಳೆ ನಾಳೆ ಪೂಜೆಗೆ, ಇವತ್ತೇನೆ. ಇನ್ನು ಆಚೆ ಇತ್ತು ಪ್ಲ್ಯಾಟ್ಫಾರ್ಮ್ ತೊಳೆದು ರಂಗೋಲಿ ಹಾಕಬೇಕು. ಇಷ್ಟೆಲ್ಲ ಮಾಡಿದ್ರೆ ಕೆಲಸ ಮುಗಿಯುತ್ತೆ.
ಕೈಯಲ್ಲಿ ನಿಂತ್ಕೊಳ್ಳೋದು ಯಾವಾಗಲೇ ಆಗುತ್ತೆ.
ಇಲ್ಲ, ಯಾವಾಗ ಕರೆದಿದ್ದ ನಿನ್ನ? ಹಿಂದೆ ಹಾಕು, ತೊಳಿಬೇಕಿದ್ನ.
ಏನನ್ನ
ಅಲ್ಲೇ ಆ ಕೆಳಗಡೆನೆ ಹಾಕ್ಬಿಡು, ತೊಳಿಬೇಕು ಪ್ಲ್ಯಾಟ್ಫಾರ್ಮ್.
ತೊಳೆದಿರಲ್ಲ ಆಗ್ಲೇ.
ಇಲ್ಲ, ಬಂದೊಂಚೂರು ಹೆಲ್ಪ್ ಮಾಡೋಣ ಅನ್ನೋದಿಲ್ಲ, ಈಗ ಬರ್ತಿರೋರು
ನಮ್ಮ ಮನೇದು ಮಾಡೋರು ಯಾರು? ನೀವಾರು ಇಬ್ರಿದ್ದೀರ, ನಾನು ಒಬ್ಬನೇ ಮಾಡಬೇಕು.
ನಿಮ್ಮ. ನಾವೇ ಬಂದ್ಬಿಡ್ತೀವಲ್ಲ ಮಗ ಇಬ್ಬರು ನಿಮ್ಮ ಮನೆಗೆ.
ಹ್ಞೂ ಬನ್ನಿ ಅತ್ತಾಗೆ.
ಅಯ್ಯೋ ಕತೆ. ಈಗ ಇನ್ನು ಇದಕ್ಕೆ ನೀರು ಹಾಕಿ ಇದು ತೊಳೆದು ರಂಗೋಲಿ ಹಾಕಿ. ಶಿವಕುಮಾರ್ ಏನು ಊಟ ಊಟ ತಗೊಂಡ್ಬಿಡ್ತಾನೆ ನಮಗೆ, ಅಡುಗೆ ಏನು ಮಾಡಿಲ್ಲ ಏನು ಮಗ?
ಇಲ್ಲೇ ಒಳ್ಳೇದಲ್ಲೇ
ಓ ವಿಳ್ಯದೆಲೆ ಊಟ ಅಲ್ಲ ಮಗ, ವಿಳ್ಯದೆಲೆ ಕೇಳಿದ್ದೆ ಗೈಸ್ ಇವನಿಗೆ.
ಇಲ್ಲಿ ಹಾಕೊಂಡೆಲ್ಲ ಬರ್ಬೋದಾ?
ಹ್ಞೂ ಇಲ್ಲ ಬಿಟ್ಬಿಡಿ, ಈಗ ತಾನೇ ದಯವಿಟ್ಟು ಈಗ ತಾನೇ ಸ್ವಚ್ಛಂದವಾಗಿ ತೊಳೆದಿದ್ದೀವಿ, ನಿಮ್ಮ ಕಾಲಿಟ್ಟು ಯಾಕೆ ಹಾಳು ಮಾಡ್ತೀರಾ?
ಏನು ಇಷ್ಟೊಂದು ತುಳಿತಾ ಇದ್ದೀರಾ? ಎಲ್ಲ ಇಲ್ಲೇ ಪೂಜೆನ ಬೆಳಗ್ಗೆ.
ವಾ ಹಬ್ಬ ಅಂತ ಕಣೋ, ಇಲ್ಲ ಆಚೆ ನಮ್ಮ ಹಬ್ಬಕ್ಕೆ ವಿಳ್ಯದೆಲೆ ತಂದು ಕೊಡ್ತೇವೆ.
ಓಹೋ, ಇಡೀ ಕ್ಯಾಮ್ರಾನೆಲ್ಲ ಕಣ ವಿಳೆದೆಲೆ.
ಅಯ್ಯ್ ಇಲ್ಲ ಇದೇನೋ ಒಂದು ಇಲ್ಲ ದುಡ್ಡು ಗಿಡ್ ಕೊಡಲ್ಲ ಕಣ, ಇಷ್ಟ ಇದೆಯಾ?
ದುಡ್ಡು ಏ ದುಡ್ಡಿಲ್ಲ, ದುಡ್ಡಿಲ್ಲದೆ ಈಸಿದ್ರೆ ವಿಳೆದೆಲೆ ಯಾರು?
ಹ್ಞೂ ಇಲ್ಲ ಇನ್ನೇನು ಮತ್ತೆ ನಮ್ಮನೆ ಕಣೋ, ನಮ್ಮನೆ ಇಸ್ಕೋಬೋದು.
ಓಹೋ, ಹೊಡೆದ ಡೈಲಾಗ. ನಾನು ನೋಡು ಬರೀ ವಿಳೆದೆಲೆ ತಂದೀನಿ, ಅಡಿಕೆ ತರಬೇಕು ಜೊತೆಗೆ.
ಹೌದಾ?
ವಿಳೆದೆಲೆ ಒಂದು ಕೊಡಂಗಿಲ್ಲ.
ಹ್ಮ್
ಏನು ಬುದ್ಧಿ ಕಲ್ತೀಯ ಶಿವಕುಮಾರ?
ಅಡಿಕೆ ಅಯ್ಯೋ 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 ಅಯ್ಯೋ
ಯಪ್ಪ ಹಾರ್ಟ್ ಅಟ್ಯಾಕೆ ಹಾರ್ಟ್ ಅಟ್ಯಾಕೆ ಮಾಡ್ತಾರೆ ಕಣ್ಲ ನಿಜ ಗುರು.
ಜಾರಿದ್ಲು ಕಣೋ.
ಯಪ್ಪ ಜಾರಿದ್ಲು ಸರಿ, ಅವಳು ಕಿರ್ಚೋದ್ಕೆ ಬಾಯಿಗೆ ಬಂದಿರ್ತದೆ.
ಅಯ್ಯೋ ಜಾರ್ದಾಗಂತೂ ಆಯ್ತದ ಬಿಡು.
ಅಲ್ಲ ಸರಿ, ನಾನು
ನಿಂತಿರಲಿಲ್ಲ ಅಂದ್ರೆ ಅಕ್ಕ ಪಡ್ಚ.
ಎರಡನೇ ಇದು ಎರಡನೇ ಸತಿ ಜಾರಿದ್ದ, ಆಗ್ಲೇ ಒಂದ್ಸತಿ ಜಾರಿದ್ಲು, ಆಗ್ಲೇ ಸ್ಲಿಪ್ಪರ್ ಅಲ್ಲಿ ಜಾರ್ತಲ್ಲ.
ಆಗ್ಲೇ ಎಲ್ಲಿ ಜಾರ್ದೆ? ಹ್ಮ್ ಅಯ್ಯೋ ಇಲ್ಲೆಲ್ಲ ಇದಾಗೋಯ್ತಲ್ಲ.
ಹುಷಾರ್ ಕಣವ, ನಾಳೆ ಪೂಜೆ ಮಾಡಬೇಕು ಭದ್ರಾಗಿ, ನಿಧಾನ ಕೊಡಾಡು. ಈಗ ನಾಟಕ ಎಲ್ಲ ಬಿಟ್ಬಿಟ್ಟು ನನ್ನ ಗಾಡಿ ಓಡಿಸ್ಕೊಡ್ ತಗೋ, ಇಲ್ಲ ಅಟ್ಲೀಸ್ಟ್ ತೊಳೆಯಕ್ಕೆ.
ನಾನು
ಹ್ಞೂ ಕಶ್ಯಪ ಬ್ರಹ್ಮನ ಮಗ ಚಿತ್ರದಾನು ಸಂಜಾತ ತಿಥಿಗರ್ಭ ಸಂಜಾತ
ನಾನಾರು ಸ್ವಾಮಿ, ಈ ಕೆಲಸವನ್ನು ನೀವೇ ಮಾಡಬಾರದು ಏಕೆ?
ಲೋ ಅದ್ರಿ ಅದು ರೀಲ್ ಮಾಡ್ಬೇಕು ಅನ್ಕೊಂಡ್ವಿ,
ಕಾರ್ ತೊಳೆದು ಏನೋ ಒಂದು ಮಾಡತ್ತಾನೆ.
ಮಾಡ್ಬೇಕು ಅನ್ಕೊಂಡು ಮರ್ತೇ ಬಿಟ್ಟಿದ್ವಿ ಇಬ್ರು ಬಿಸಿಲಿ.
ಗಾಡಿ ತೊಳೆಯೋದಾದ್ರೂ ಮಾಡ್ಬೋದಾಗಿತ್ತು.
ಹ್ಞೂ, ಗಾಡಿ ತೊಳೆದೇ ಮಾಡ್ಬೋದಾಯ್ತು, ಈಗಲೂ ಮಾಡ್ಬೋದು ಅದಕ್ಕೇನು.
ಆಯುಧ ಪೂಜೆ ಸೀನ್ಸ್ ಅಂತ
ನೆನ್ನೆ ಹೇಳ್ದೆ ನಾನು ಆಯುಧ ಪೂಜೆ ಸೀನ್ಸ್ ಅಂತ ಮಾಡೋಣ.
ಈಗಲೂ ಮಾಡೋಣ. ಸ್ವಾಮಿ, ಈ ಕೆಲಸವನ್ನು ನೀವೇಕೆ ಮಾಡಬಾರ್ದು
ಈ ನಾನೇ ಮಾಡೋದಾದ್ರೆ ನಿಮಗೇಕೆ ಹೇಳ್ತಿದ್ದೆ ಅಂತ
ಅಂತಾಗಿದ್ರೆ ನಿಮಗೇಕೆ ಆಜ್ಞಾಪಿಸಬೇಕಾಗಿತ್ತು ಅಂತ. ಹ್ಞೂ ತಗೋ ಸರಿ, ಒರ್ಸ್ಕೊತೀನಿ. ಗಗನ ಅವರ ಹಸ್ತದಿಂದ ಮೂಡಿ ಬರ್ತಾರೆ ಕಲೆ ನೋಡಿ. ಏನಮ್ಮ ಹಬ್ಬ ಅಂತ ಸಖತ್ತಾಗಿರೋದಾಗ್ತಾ ಇದೆಯಾ ರೆಫರೆನ್ಸು? ಏ ಪರವಾಗಿಲ್ಲಮ್ಮ, ನೋಡ್ಕೊಂಡು ಚೆನ್ನಾಗಿ ಆಗ್ತಿದ್ಯಾ? It's coming good.
ನೋಡ್ಕೊಂಡು ಹಾಕ್ಬೋದು, ನೋಡ್ಕೊಂಡು ಹಾಕ್ಬೋದು.
ಹಾಂ ಹ್ಞೂ ಹಬ್ಬದ ವೈಬ್ಸು ಶುರುವಾಗಿದೆ ನಮ್ಮನೇಲಿ. ಶಿವಕುಮಾರಣ್ಣ, ನೀನು ರಂಗೋಲಿ ಹಾಕೋಣ ಮನೆಗೆ ಹೋಗಿ?
ಹ್ಞೂ ಆಯ್ ಇದ್ಯಾವಾಗಿಂದ ನಂಗೆ ರಂಗೋಲಿ ಹಾಕಕ್ಕೆ ಬರೋದಿಲ್ಲ ಮತ್ತೆ.
ಆಯ್ ಬರಲ್ವಾ?
ಚುಕ್ಕಿ ಚುಕ್ಕಿ
ಇಲ್ಲ ಎಂತೆಂಥ ಕಲೆ ಐತಿ ಅಂತ ರಂಗೋಲಿ ಬರಲ್ಲ ನಿಂಗೆ?
ಕಲ್ತಿಲ್ಲ, ಯಾವತ್ತೂ ಟ್ರೈ ಮಾಡಿಲ್ಲ.
ರಂಗೋಲಿ ಸೀರಿಯಲ್ ನೋಡ್ತಾ ಇದ್ದ?
ಹ್ಞೂ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ,
ರಂಗೋಲಿ ರಂಗಾದ ರಂಗೋಲಿ ಯಾರಿಗೂ ಗೊತ್ತಿಲ್ಲ ಮಗ. ಅಯ್ಯಪ್ಪ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ದೊಡ್ಡಮ್ಮ ಬರೀ ಅದನ್ನೇ ನೋಡೋರು, ಇಡೀ ಕರ್ನಾಟಕನೇ ನೋಡ್ತಿದ್ರು ಅದನ್ನ ಬಿಡು.
ಚುಕ್ಕಿ ಚುಕ್ಕಿ ಸೇರಿ ಸೇರಿ ಎಲ್ಲ ಆಗ ಉದಯ ಉದಲ್ ಬರ್ತಿದೆ ಎಲ್ಲ ಧಾರಾವಾಹಿಗಳು ಅಷ್ಟೇ. ಆಮೇಲೆ ಮಾಂಗಲ್ಯ ಅಂತ ಒಂದು ಬರೋದು, ಆ ಮಾಂಗಲ್ಯ ನಮ್ಮ ಜೀವಕ್ಕಿಂತ ಮೌಲ್ಯ.
ಮಾಂಗಲ್ಯ ಮಾಂಗಲ್ಯ ನಮ್ಮ ಜೀವಕ್ಕಿಂತ ಮೌಲ್ಯ.
ಅಯ್ಯ ಒಂದು ಮಾಡ್ತಾರೆ ಇನ್ಕೊಂಡು ಆಡಿಸಿ ರೀಲರ್ ಮಾಡ್ಸೋ ಮಾಂಗಲ್ಯ
ಏಯ್ ಆಡ್ತಾ ಹಾಂ ಓ ಮಗ ಹೆಂಗೆ ತೋರ್ಸು?
ಬೇಡ
ಏಯ್ ತೋರ್ಸು, ನೀನು ತೋರ್ಸಂಗೆ ಮಾಡ್ತೀವಿ.
ಮಗ ಹೆಂಗೈತೆ ರಂಗೋಲಿ?
ಚೆನ್ನಾಗಿದೆ, ಒಂಥರ ಚೆನ್ನಾಗೈತೆ ಅನ್ನಂಗೂ ಇಲ್ಲ, ಚೆನ್ನಾಗೈತೆ ಅನ್ನೋ ಚೆನ್ನಾಗಿಲ್ಲ ಅನ್ನಂಗೂ ಇಲ್ಲ.
ಏ ಇಲ್ಲ, ಚೆನ್ನಾಗೈತೆ, ಒಂಚೂರು ಹೆಚ್ಚು ಕಮ್ಮಿ ಆಗೈತೆ ಈ ಪಾರ್ಟ್ ಈ ಕಡೆ.
ನೀ ನೀ ಬಿಡುವಾಗ ನಿನ್ನ ಕರ್ತವ್ಯ ನೀನು ಅವಳು ಏನು ಮಾಡಿದ್ರು ಚೆನ್ನಾಗೈತೆ ಅನ್ಬೇಕು. ನಿನ್ನ ಕರ್ತವ್ಯ ನೀನು ಪಾಲಿಸ್ತಿದ್ಯಾ. ನಾವು we have freedom.
ಪಾಲಿಸ್ಬೇಕು ಮಗ, ಪಾಲಿಸ್ಬೇಕು ಬೇಕು, ಪಾಲಿಸ್ಲೇಬೇಕು.
ಚೆನ್ನಾಗೈತೆ ನಂಗೂ ಇಲ್ಲ, ಚೆನ್ನಾಗಿಲ್ಲ ನಂಗೂ ಇಲ್ಲ.
ಏಯ್ ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗೈತೆ ಅಮ್ಮ. It's good. I ಲ I love your efforts. Low, ನಾಳೆ ಹಬ್ಬ ಇಟ್ಕೊಂಡು ಇನ್ನೂ ತೊಳೆದೇ ಇಲ್ವಲ್ಲ ಗಾಡಿಗಳನ್ನ, ಬರೀ ಕಾರ್ ತೊಳ್ಕೊಂಡು ನಿಂತಿದ್ಯಾ ಊರು ತಿರ್ಕೊಂಡು. ಊಟ್ಗಳು ಊಟ ಊಟಗಳಿಂದ ವಿಜಯನಗರಕ್ಕೆ ಬಂದಿದೆ.
ಊರು ತಿರ್ಗಕ್ ಬೇಡವ ಮಗ, ತೊಳೆದ್ಬಿಟ್ಟು ಯಾವ್ದ್ರಲ್ಲಿ ತಿರ್ಗ್ಲಿ?
ಹಾಂ, ಓ ಹಂಗೆ.
ಹ್ಞೂ, ಅದಕ್ಕೆ ತಿರ್ಗ್ಬಿಟ್ಟು ಬೆಳಗ್ಗೆ ತೊಳೆಯವ.
ಬೆಳಗ್ಗೆ ಆರು ಗಂಟೆಗೆ ತೊಳೆದ್ಬಿಡ್ತೀಯ?
ಬೆಳಗ್ಗೆ ಆರು ಗಂಟೆಗೆ ತೊಳಿಬೇಕು ಅಂತಿಲ್ಲ, ಒಂದು ಏಳು ಗಂಟೆಗೆ ತೊಳ್ಕೊತೀನಿ.
ಸುಮ್ಮನೆ ಸುಮ್ಮನೆ ನೀರು ಹಾಕ್ತೆ ತೊಳಿತೀಯೋ
ದಿನ ತೊಳ ದಿನ ಉಜ್ ಒರೆಸಿ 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 ಕ್ಲೀನ್ ಆಗೈತೆ ಮಗ. Full full water
ಅನ್ಸ್ಬಿಟ್ಟು
ಒರೆಸ್ಬಿಟ್ಟು ನಿಲ್ಲಿಸ್ಬಿಡೋದು.
ಪಡ್ಚ ಮಾಡೋದೆ. ಗೈಸ್, ಮುಗೀತು ಎಲ್ಲ ಕೆಲಸ, ಎಲ್ಲ ಕ್ಲೀನ್ ಮಾಡಿದ್ದೀವಿ, ಆಲ್ ಸೆಟ್ಟು. ಆಯುಧ ಪೂಜೆ ನಾಳೆಗೆ. ನಿಮ್ಮದೇ ಎಲ್ಲ ಆಯುಧ ಪೂಜೆ ಮುಗ್ದೋಗಿರುತ್ತೆ ಗೈಸ್. ಹೆಂಗೆ ಮಾಡಿದೆ ಆಯುಧ ಪೂಜೆ?
ಹಾ, ನೀವು ನೋಡೋ ಅಷ್ಟೊತ್ತಿಗೆ ಮುಗ್ದೋಗಿರುತ್ತೆ.
ಚೆನ್ನಾಗಿತ್ತ ಆಯುಧ ಪೂಜೆ? <laughs> ಎಲ್ಲ ಸಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ ಅಂತ ಅನ್ಕೋತೀವಿ. ಸೊ ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ತಾ ಇದೀವಿ. ನಾಳೆ ಆಯುಧ ಪೂಜೆ ಬ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ಬಾಯ್ ಬಾಯ್.
ಬಾಯ್.